ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ವಿಶ್ವಾಸ ಬಹಳಷ್ಟು ಕೆಲಸ ಮಾಡ್ತದೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿರ್ತಾರೆ, ವಿಶ್ವಾಸ ಮಾಡ್ರಪ್ಪ ಒಳ್ಳೇದಾಗ್ತದೆ, ದೇವರಿದ್ದಾನ ವಿಶ್ವಾಸ ಮಾಡ್ರಪ್ಪ ಒಳ್ಳೇದಾಗ್ತದೆ, ಕಷ್ಟಗಳು ಬಂದಾಗ ವಿಶ್ವಾಸ ಮಾಡ್ರಪ್ಪ ಏನೂ ಆಗೋದಿಲ್ಲ, ಚೆನ್ನಾಗಾಗ್ತದೆ. ಈ ವಿಶ್ವಾಸ ಮನುಷ್ಯನ ಮೇಲೆ ಅಷ್ಟು ಕೆಲಸ ಮಾಡಿಬಿಡ್ತದೆ. ಒಮ್ಮೆ ಅಮೇರಿಕಾದಲ್ಲಿ ಒಬ್ಬ ವ್ಯಕ್ತಿ ಎಲ್ಲ ರೀತಿಲಿಂದ ಲಾಸ್ ಆಗಿ ಹೋಗ್ಬಿಡ್ತು. ಇನ್ನು ಆತ್ಮಹತ್ಯೆ ಒಂದೇ ಶರಣ್ಯ, ಏನು ಮಾಡಬೇಕು ತಿಳಿತಾ ಇಲ್ಲ. ಎಲ್ಲಾದರೂ ಹೋಗಿ ಆತ್ಮಹತ್ಯೆ ಮಾಡ್ಕೋಬೇಕು ಅಂತೇಳಿ ನಿರ್ಣಯಕ್ಕೆ ಬಂದ್ಬಿಡ್ತಾನೆ. ವ್ಯಾಪಾರದಲ್ಲಿ ಲಾಸು, ಬಹಳ ಕಷ್ಟದ ದಿವಸಗಳು. ಹೋಗಿ ಒಂದು ಗಾರ್ಡನ್ದಲ್ಲಿ ಕೂತಿರ್ತಾನೆ. ಪಕ್ಕದಲ್ಲಿ ಒಬ್ಬ ಮುದುಕ ಕೂತಿರ್ತಾನೆ. ಎಲ್ಲ ದುಃಖನ ಮುದುಕಗೆ ಹೇಳ್ತಾನೆ, ನಾನೆಲ್ಲ ವ್ಯಾಪಾರ ಮಾಡಿದೆ, ಲಾಸ್ ಆಯಿತು, ತಿನ್ಲಿಕ್ಕಿಲ್ಲ, ಅಷ್ಟು ಪರಿಸ್ಥಿತಿ ಆಗಿದೆ, ಯಾರೂ 1 ರೂಪಾಯಿ ಸಾಲ ಕೊಡ್ತಾ ಇಲ್ಲ, ಏನು ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ, ವ್ಯಾಪಾರ ಮಾಡ್ಬೇಕಂದ್ರೆ 1 ರೂಪಾಯಿ ದುಡ್ಡು ಹುಟ್ತಾ ಇಲ್ಲ. ಆ ಮುದುಕ ತನ್ನ ಕಿಸ್ತಾಗಿಂದ ಒಂದು ಚೆಕ್ ತೆಗೆದು, ಈಗ 5 ಲಕ್ಷ ರೂಪಾಯಿ ಅದ, ಇದು ತಗೋ, ವ್ಯಾಪಾರ ಮಾಡು ಅಂತ ಹೇಳ್ತಾನೆ. ಆಶ್ಚರ್ಯ, ಪರಿಚಯ ಇಲ್ಲ, ಖೂನ ಇಲ್ಲ, ನಾನು ಆತ್ಮಹತ್ಯೆ ಕೊಂಡಿದ್ದೀನಿ, ನೀವು 5 ಲಕ್ಷ ರೂಪಾಯಿ ಕೊಟ್ರಿ, ತುಂಬ ಧನ್ಯವಾದಗಳು. ಒಂದು ವರ್ಷದಲ್ಲಿ ಇದೇ ಟೈಮಿಗೆ ಇದೇ ಡೇಟಿಗೆ ಬಡ್ಡಿತೋ ಸಹ ನಿಮಗೆ ಕೊಡ್ತೀನಿ. ಆತ ಏನು ಮಾತಾಡೋದಿಲ್ಲ, ಸುಮ್ಮನೆ ಕೂತಿರ್ತಾನೆ. ಯಾಕೆ ಮನುಷ್ಯ ಮಾತಾಡೋದಿಲ್ಲ? ಚೆಕ್ ಕೊಟ್ಟ 5 ಲಕ್ಷ ರೂಪಾಯಿ, ಆ ಒಂದು ಚೆಕ್ ನೋಡ್ತಾನೆ, 5 ಲಕ್ಷ ರೂಪಾಯಿ ಬರ್ದಿದೆ, ಸಿಗ್ನೇಚರ್ ಇದೆ, ಎಲ್ಲ ಇದೆ, ಹಿಂಗೆ ಯಾಕೆ ಮಾಡ್ತಾನಂತಂದು ಏನೇ ಆಗಲಿ ಭಾಳ thanks ಅಂತೇಳಿ ಧನ್ಯವಾದ ಹೇಳಿ ಬರ್ತಾನೆ ಮನೆಗೆ. ಚೆಕ್ ಅದ. ಮರುದಿವ್ಸ ಹೇಳ್ತಾನೆ, ನನಗೆ ಸಾಮಾನು ಬೇಕು, ನಿಮ್ಗೆ ರೊಕ್ಕ ಬೇಕಿದ್ರೆ ತಂದು ಕೊಡ್ತೀನಿ, ಚೆಕ್ ಅದ, ನಾನು 5 ಲಕ್ಷ ರೂಪಾಯಿ ತೋರಿಸ್ತಾನೆ. ಇಲ್ಲ ಇಲ್ಲ ಇರಲಿ, ತೊಗೊಂಡೋಗ್ರಿ, 2 ದಿವ್ಸ ಮೇಲೆ ಕೊಡ್ರಿ. ತರ್ತಾನ, ವ್ಯಾಪಾರ ಮಾಡ್ತಾನ, ನಡೀತದ. ಮಂದಿ ಮತ್ತೆ ಕೇಳಿದಾಗ ಬೇಕಾದ ಚೆಕ್ ಅದ, ತೆಗೆದು ರೊಕ್ಕ ಕೊಡಂದ್ರೆ ಕೊಡ್ತೀನಿ, 5 ಲಕ್ಷ ರೂಪಾಯಿ ಚೆಕ್ ಅದ, ಈಗ ಒಂದು ಗಂಟೆಗೆ ತಂದು ಕೊಡ್ತೀನಿ. ಇಲ್ಲ ಇಲ್ಲ ಒಯ್ದು ವ್ಯಾಪಾರ ಮಾಡಿ ಕೊಡು, 8 ದಿವಸ ಮೇಲೆ ಕೊಡು. ಆಯ್ತು, ವ್ಯಾಪಾರ ನಡೀತು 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 ಚಲೋ ನಡೆದು ದೊಡ್ಡ ಪ್ರಮಾಣದಾಗ ಬೆಳೆದು ಬಿಡ್ತಾನೆ ವ್ಯಾಪಾರದಲ್ಲಿ. ಒಂದು ವರ್ಷದಾಗ ತುಂಬ ವ್ಯಾಪಾರ ನಡೀತದ, ಮತ್ತು ಮೊದಲಿನ ಸ್ಟೇಜಿಗೆ ಬಂದ್ಬಿಡ್ತಾನೆ, ಸಂತೋಷ ಆಗ್ತದೆ. ಆ ದಿವಸ ಬಂದುಬಿಡ್ತು, ಆತಗೆ ರೊಕ್ಕ ವಾಪಸ್ ಕೊಡ್ಬೇಕು ಚೆಕ್ಕು. ಓಹೋ, ಈತಗೆ ಬಡ್ಡಿ ಸಹ ಕೊಡೋಣ ಅಂತೇಳಿ ಸೊ ಬಡ್ಡಿ ರೊಕ್ಕ ತಗೋತಾನೆ, ಆ ಚೆಕ್ ತಗೋತಾನೆ, ಅಲ್ಲಿಗೆ ಹೋಗ್ತಾನ. ಆ ಗಾರ್ಡನ್ಗೆ ಬರ್ತೀನಿ ಅಂತ ಹೇಳಿದ್ದೆ, ಈ ಡೇಟಿಗೆ ಆ ಮುದುಕಕ್ಕೆ ಕೊಡೋಣ ಅಂತ. ಯಾರೂ ನನಗೆ ಪರಿಚಯ ಇಲ್ಲ, ಅಡ್ರೆಸ್ ಗುರ್ತಿಲ್ಲ, ಪಾಪ ಮಹಾನುಭಾವ 5 ಲಕ್ಷ ರೂಪಾಯಿ ಚೆಕ್ ಕೊಟ್ಟ ಅಂತೇಳಿ ಹೋಗಿ ನೋಡಿದ್ರೆ ಅಲ್ಲಿ ಇಲ್ಲ. ಸುತ್ತ ಹುಡುಕಿದ್ರೆ ಎಲ್ಲೋ ದೂರ ಕೂತಿರ್ತಾನೆ. ಅಲ್ಲಿಗೆ ಹೋಗ್ತಾನೆ, ನಮಸ್ಕಾರ ಮಾಡಿ ಹೇಳ್ತಾನ, ನಿಮ್ಮದು ಬಹಳ ಉಪಕಾರ ಆಯಿತು, 5 ಲಕ್ಷ ರೂಪಾಯಿ ಚೆಕ್ ಕೊಟ್ರಿ, ಆ ಧೈರ್ಯದ ಮೇಲೆ ನಾನು ಆ ವಿಶ್ವಾಸ ಮೇಲೆ ವ್ಯಾಪಾರ ಮಾಡಿಬಿಟ್ಟೆ ಎಲ್ಲ ರೀತಿ ಅಂತ. ಅದನ್ನು ಚೆಕ್ ಬಳಸೋ ಅವಸರನೇ ಇರಲಿಲ್ಲ, ಯಾರನ್ನ ಕೇಳಿದ್ರೆ ಚೆಕ್ ತೋರಿಸಿದ್ದೆ, ಈಗ 5 ಲಕ್ಷ ರೂಪಾಯಿ ಚೆಕ್ ಅದ, ಬೇಕಿದ್ರೆ ತಂದು ಕೊಡ್ತೀನಿ ಅಂತೇಳಿ, ಬೇಡ ಬೇಡ ಇರಲಿ ಅಂತಿದ್ರು ಎಲ್ಲರೂ. ಈ ರೀತಿ ನಂದು ವ್ಯಾಪಾರ ನಡೀತು ಅಂತೇಳಿ. ಆತ ಏನು ಹೆಚ್ಚು ರೆಸ್ಪಾನ್ಸ್ ಕೊಡೋದಿಲ್ಲ, ಸುಮ್ಮನೆ ಕೇಳ್ತಿರ್ತಾನೆ. ಯಾರೋ ಇಬ್ಬರು ಬರ್ತಾರ, ಬಂದು ಮನುಷ್ಯರ ಆತನ ಎರಡೂ ಕೈಗಳನ್ನು ಹಿಡಿತಾರೆ ಗಟ್ಟಿ. ಆತ ಕೇಳ್ತಾನೆ, ಯಾಕೆ ಆತಗೆ ಯಾಕೆ ಹಿಡಿದಿರಿ ನೀವು ಅಂತಂದು. ಆತ ಹೇಳ್ತಾನೆ, ಇಲ್ಲ ಸರ್, ಇವ ಹುಚ್ಚಾನ, ಮೆಂಟಲಾನ, ಏನೇನೋ ಮಾಡ್ತಿರ್ತಾನೆ, ಮನೇಲಿಂದ ತಪ್ಸ್ಕೊಂಡು ಬರ್ತಾನೆ, ಯಾರ್ಯಾರಿಗೋ ಚೆಕ್ಗಳು ಕೊಡ್ತಾನ, ಏನೇನೋ ಅಂತಾನ, ಏನೋ ಹೇಳ್ತಿರ್ತಾನ, ಎಲ್ಲ ಗದ್ದಲ ಮಾಡ್ತಿರ್ತಾನ.
ಇದು ಆಶ್ಚರ್ಯ ಅಂತಂದ. ನನಗೂ 5 ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ದ ಅಂತ. ಏ 1 ರೂಪಾಯಿ ರೊಕ್ಕ ಇಲ್ರಿ ಅವನ ಅಕೌಂಟ್ನಾಗ ರೊಕ್ಕ, ಮಣಸು ಓಡಾಡಿ ಏನಿಲ್ಲ, ಸುಮ್ಮ ಸಹಿ ಮಾಡ್ತಾನ, ಹಳೆ ಚೆಕ್ಗಳು ಇರ್ತಾವ ಕೊಡ್ತಾನಂತ. ನೋಡ್ತಾನ ಕೈಯಾಗ ಚೆಕ್ ಅದ, ರೊಕ್ಕ ಇಲ್ಲ ಅದ್ರ. ಆ ವಿಶ್ವಾಸ ಕೆಲಸ ಮಾಡಿಬಿಡ್ತು. ಚೆಕ್ ಅದ, 5 ಲಕ್ಷ ಚೆಕ್ ಅದ ಎಲ್ಲರಿಗೂ ತೋರಿಸ್ತಿದ್ದ, ಎಲ್ಲರಿಗೂ ನಂಬಿದ್ರು, ವಿಶ್ವಾಸ ಮೇಲೆ ಕೆಲಸ ಆಯಿತು, ವ್ಯಾಪಾರ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಡೆವಲಪ್ ಆಗಿಬಿಟ್ಟ. ನೋಡ್ರಿ, ಆ ಮನುಷ್ಯ ಹಿಡ್ಕೊಂಡು ಹೋಗಿಬಿಡ್ತಾರೆ ಪಾಪ. ಆ ವಿಶ್ವಾಸ ಎಷ್ಟು ಕೆಲಸ ಮಾಡಿಬಿಡ್ತು. ಅದು ಮನುಷ್ಯಗ ಈ ರೀತಿ ಯಾವುದೇ ಇದ್ರ ಮೇಲೆ ವಿಶ್ವಾಸ ಇರಬೇಕು. ಕೊಲಂಬಸ್ಸು 18 ಮಂದಿನ ತಗೊಂಡು ಸಮುದ್ರದಲ್ಲಿ ಹೊಂಟ, ತಿಂಗಳಾನುಗಟ್ಟಲೆ ಹೋಗ್ತಾನ, ಒಂದು ದಡ ಸಿಗೋದಿಲ್ಲ. ಎಲ್ಲರೂ ಬೈತಿರ್ತಾರೆ, ಅವನಿಗೆ ವಿಶ್ವಾಸ ಇಲ್ಲ, ಸಿಗ್ತದೆ ನಮಗೆ ದಡ, ನೀವೇನೋ ಅನ್ಸ್ಬೇಡ್ರಿ. 3 ದಿವಸದ ಆಹಾರ ನೀರು ಉಳಿದು ಬಿಡ್ತು. ಎಲ್ಲರೂ ನಿರ್ಣಯ ಮಾಡ್ತಾರೆ, ಕೊಲಂಬಸ್ಸನ್ನು ಕೊಲ್ಲಿ ಬಿಡೋಣ, ಇವ ಏನೋ ಉಪಯೋಗದವ ಅಲ್ಲ, ಇವನಿಗೆ ಹುಚ್ಚಾನ, ಸುಮ್ಮನೆ ವಿಶ್ವಾಸ ಇಟ್ಟಾನ, ಬರ್ತದೆ ಬರ್ತದೆ ಅಂದ್ರೆ ಎಷ್ಟು ದಿವಸ ಬರ್ತದೆ? ಸಮುದ್ರ ಎಲ್ಲಿ ನೀರಿಲ್ಲ, ಆಹಾರ 3 ದಿವಸದ್ದು ನೀರು ಉಳ್ದಾವ, ಏನು ಮಾಡಬೇಕು? ಕೊಲ್ಲಬೇಕು ಇವನು ಅಷ್ಟೇ. ಆವಾಗ ಹೇಳ್ತಾನೆ ಕೊಲಂಬಸ್, ಕೊಲ್ರಿ ನನಗೆ, 3 ದಿವಸ ನಿಂದ್ರಿ, 3 ದಿವಸ ಆಹಾರ ನೀರದಲ್ಲ, ಆಗಣ ನಾನು ಕೊಲ್ರಿ, ಸಮುದ್ರದ ಬಿಷ್ಟಾಕ್ರಿ, ಆದ್ರೆ ಗ್ಯಾರಂಟಿ ಸಿಗ್ತದೆ, ನನಗೆ ವಿಶ್ವಾಸ ಅದ, ಗ್ಯಾರಂಟಿ ನಾವು ದಡ ಸೇರ್ತೀವಿ, ಏನೂ ಅಂಜದ ಅವಶ್ಯಕತೆ ಇಲ್ಲ. ಅವರಂದ್ರೆ ತಿಂಗಳಾನ್ಗಟ್ಲೆ ಸಿಗ್ಲಾರ್ದು ಈಗ ಹೆಂಗೆ ಸಿಗ್ತದೆ? ಇಲ್ಲ, 3 ದಿವ್ಸಕ್ಕೆ ಗ್ಯಾರಂಟಿ ಸಿಗ್ತದೆ. ಕರೆಕ್ಟ್ 3 ದಿವ್ಸಕ್ಕೆ ಅಮೆರಿಕಾದ ದಂಡಿಗೆ ಬಂದು ತಟ್ತಾರ ಅವ್ರು, ಭೂಭಾಗಕ್ಕೆ ಬಂದು ತಟ್ತಾರೆ. ನೋಡ್ರಿ, ಆ ವಿಶ್ವಾಸ ಒಂದಷ್ಟು ಕೆಲಸ ಮಾಡಿತು. Will power, ಸಮುದ್ರದ ಇದರಲ್ಲಿ ತೆರೆಯಲ್ಲಿ ಆ ಮನುಷ್ಯನ will power, ಆ ವಿಶ್ವಾಸ ಹೇಗಿರ್ಬೋದು, ಆ ರೀತಿ ಆ ವಿಶ್ವಾಸದಿಂದ ಕೆಲಸ ಮಾಡಿದ. ಅಲೆಕ್ಸಾಂಡರ್ನ ವಿಶ್ವಾಸ ಜಗತ್ತಿನ ಇದಾದ. ಇವರಿಗೆಲ್ಲ ವಿಶ್ವಾಸಗಳ ಮೇಲೆ ಕೆಲಸ ಮಾಡಿದ್ದವು. ಒಬ್ಬ ಕೆಮ್ಮುತ್ತಿದ್ದ ಭಯಂಕರ, ಪಕ್ಕದಲ್ಲಿ ಸಿನಿಮಾದಲ್ಲಿ ಕೂತು, ಅವನಿಗೆ ಸಿನಿಮಾ ಕೇಳಿಸ್ತಾ ಇಲ್ಲ, ಬಗಲ ಕೂತವನಿಗೆ, ಏನಪ್ಪ ಕೆಮ್ಮು ಬೇಡ, ಇಂಥ ಪರಿ ಕೆಮ್ತಿದಿ, ಏನು ಮಾಡ್ಬೇಕು ಸರ್, ಕೆಮ್ಮು ಬರ್ಲಿಕ್ಕತ್ತ, ನಾನು ಬೇಕಂತ ಮುಂಜಾನೆಲಿಂದ ನನಗೆ ಕೆಮ್ಮದ ಬರಬಾರ್ದಿತ್ತು ಸಿನಿಮಾಗೆ ಬಂದೀನಿ, ಏನು ಮಾಡಲಿ ಅಂದ. ಇತ್ತಗ ಡೈಲಾಗ್ಸ್ ತಿಳಿವಲ್ದು, ವಿಪರೀತ ಕೆಮ್ಮಲಿಕತ್ತ. ಆತ ಅಂದ, ನೋಡಪ್ಪ ನನ್ನಲ್ಲಿ ಒಂದು ಟ್ಯಾಬ್ಲೆಟ್ ಅದ, ಕೊಡ್ತೀನಿ, ಒಂದೇ ನಿಮಿಷದಾಗ ನಿಂಗೆ ಕೆಮ್ಮು ಕಮ್ಮಿ ಆಗ್ತದೆ, ಒಂದೇ ನಿಮಿಷ, ಹೆಚ್ಚು ಬೇಕಾಗಿಲ್ಲ, ಇದು ತಗೋ ಟ್ಯಾಬ್ಲೆಟ್, ಆದ್ರೆ ನುಂಗಬೇಡ, ಅದು ಬಾಯಲ್ಲಿ ಇಟ್ಕೊಂಡಿರು, ಅದನ್ನು ಚೂಸ್ ಮಾಡ್ತಾ ಇರು, ಜಿಬುಕ್ತಾ ಇರು. ಸರಿ ಅಂದ, ತೊಗೊಂಡ ಇಟ್ಕೊಂಡ, ಒಂದೇ ನಿಮಿಷದಲ್ಲಿ ಕೆಮ್ಮು ಕಮ್ಮಿ ಆಗ್ತದೆ ಅಂತ ಹೇಳಿದ್ದ. ಅವನಿಗೆ ಒಂದೇ ನಿಮಿಷದಲ್ಲಿ ಕೆಮ್ಮು ಕಮ್ಮಿ ಆಗಿಬಿಡ್ತು. ಇದು ಆನಂದವಾಗಿ ಸಿನಿಮಾ ನೋಡಿದ, ಅವನಿಗೂ ಆನಂದ ಆಯಿತು, ಕೆಮ್ಮೆ ಬರಲಿಲ್ಲ, ಒಂದೇ ನಿಮಿಷದಲ್ಲಿ ಕೆಮ್ಮು ನಿಂತೋಯ್ತು. ಸಿನಿಮಾ ಮುಗೀತು, ಲೈಟ್ ಹಾಕಿದ್ರು, ಅವನ ಕೈ ಹಿಡ್ದ, ಸರ್ ಆ ಟ್ಯಾಬ್ಲೆಟ್ ಹೆಸರು ಹೇಳ್ರಿ, ಭಾಳ ದಿವಸದಿಂದ ನನಗೆ ಕೆಮ್ಮಿನ ಸಮಸ್ಯೆ ಅದ. ಆತ ಅಂದ, ಯಾವ ಟ್ಯಾಬ್ಲೆಟ್ ಮಾರಾಯ, ನನ್ನ ಬಲ್ಲಿ ಆ ಸಿನಿಮಾದಾಗ ಯಾವ ಟ್ಯಾಬ್ಲೆಟ್ ನನ್ನ ಅಂಗಿ ಗುಂಡಿ ಕಿತ್ತಿ ಕೊಟ್ಟಿನಿ ನೋಡೋದನ್ನು ತೆಗೆದು ನೋಡೋಣ. ತೆಗೆದು ನೋಡಿದ್ರೆ ಅಂಗಿ ಗುಂಡಿ. ಅಂದ್ರೆ ಅವನು ವಿಶ್ವಾಸ ಅಷ್ಟು ಕೆಲಸ ಮಾಡಿಬಿಡ್ತವನಿಗೆ. ಈ ಹೋಮಿಯೋಪತಿ ಮೆಡಿಸಿನ್ ಏನದ, ಅವು ಎಲ್ಲ ವೈಟ್ ಟ್ಯಾಬ್ಲೆಟ್ಸ್ ಇರ್ತಾವೆ. ಕೆಮ್ಮಿಗೆ ವೈಟ್ ಟ್ಯಾಬ್ಲೆಟ್, ಜ್ವರಕ್ಕೆ ವೈಟ್ ಟ್ಯಾಬ್ಲೆಟ್, ಕ್ಯಾನ್ಸರ್ಗೆ ವೈಟ್ ಟ್ಯಾಬ್ಲೆಟ್, ಎಲ್ಲದಕ್ಕೂ ವೈಟ್ ಟ್ಯಾಬ್ಲೆಟೇ. ಹೆಂಗೆ ಕೆಲಸ ಮಾಡ್ತದ? ಜರ್ಮನ್ನಲ್ಲಿ ಕಂಡಿಡ್ದ ಡಾಕ್ಟರ್ ಹೆನಿಮನ್ ಹೋಮಿಯೋ ಕಂಡಿಡಿದವ್ರು, ಅವ್ರು ಹೇಳ್ತಾರ, ಮನುಷ್ಯನಲ್ಲಿ ಒಂದು ವೈಟಲ್ ಫೋರ್ಸ್ ಇರ್ತದೆ, ಒಂದು ವಿಶ್ವಾಸ ಅಂತಕ್ಕಂಥದ್ದು ಕೆಲಸ ಮಾಡ್ತಕ್ಕಂಥದ್ದು ಒಂದು ಶಕ್ತಿ ಇರ್ತದೆ, ಆ ವೈಟಲ್ ಫೋರ್ಸ್ ಕೆಲಸ ಮಾಡಿಬಿಡ್ತದ.
ನನಗೆ ಜ್ವರ ಕಮ್ಮಿ ಆಗ್ತಾವೆ, ಕಮ್ಮಿ ಆಗಿಬಿಡ್ತದೆ. ನಂಗೆ ಕೆಮ್ಮು ಕಮ್ಮಿ ಆಗ್ತದೆ, ಕಮ್ಮಿ ಆಗ್ತದೆ. ನಾನು ಗೋಲಿ ಹಾಕೊಂಡಿದ್ದೀನಿ, ನನ್ನ ಕ್ಯಾನ್ಸರ್ ಕಮ್ಮಿ ಆಗ್ತದೆ, ಕಮ್ಮಿ ಆಗಿಬಿಡ್ತದೆ. ಎಂತೆಂಥ ಬಿಮಾರಿಗಳು ಇವತ್ತು ಹೋಮಿಯೋಪತಿಲಿಂದ ಕಡಿಮೆ ಆಗ್ಲಿಕ್ಕತ್ತವ. ಹೋಮಿಯೋಪತಿ ಕೆಲಸ ಮಾಡದೆ ಅದು ಮನುಷ್ಯನ ಬಾಡಿ, ಅದು ವೈಟಲ್ ಫೋರ್ಸ್ ಮೇಲೆ, ಆ ಸಿಸ್ಟಮ್ ಮೇಲೆ ಕೆಲಸ ಮಾಡ್ತದೆ. ಹಂಗೆ ವಿಶ್ವಾಸ ಇಡ್ರಿ. ದೇವರು ಇದ್ದಾನ ಅಂಥೇಳಿ ಹೇಳ್ತಾರೆ, ವಿಶ್ವಾಸ ಕೆಲಸ ಮಾಡಿಬಿಡ್ತದೆ. ಯಾರೂ ದೇವ್ರು ನೋಡಿಲ್ಲ. ಇವತ್ತಿಗಿರ್ತಕ್ಕಂಥ 850 ಕೋಟಿ ಮಂದಿ ಯಾರೂ ದೇವ್ರು ನೋಡಿದವರಲ್ಲ. ಎಲ್ಲರೂ ಹೇಳ್ತಾರೆ ದೇವ್ರು ಇದ್ದಾನಪ್ಪ, ರಾಮ ಇದ್ದಾನ, ಕೃಷ್ಣ ಇದ್ದಾನ, ಮಹಾವಿಷ್ಣು ಇದ್ದಾನ, ಅವರಿದ್ದಾರೆ, ಇವರಿದ್ದಾರೆ ಹೇಳ್ತಾರೆ. ಆ ವಿಶ್ವಾಸ ಮೇಲೆ ನಾವು ನಂಬುತ್ತೀವಿ, ನಮಗೂ ಮನಸ್ಸಿಗೆ ಸಮಾಧಾನ, ನಮ್ದು ಎಷ್ಟೋ ಕೆಲಸಗಳಾಗಿಬಿಡ್ತಾವ. ವಿಶ್ವಾಸ ಅಷ್ಟು ಕೆಲಸ ಮಾಡ್ತದೆ. ತಾಯಿ ನಮಗೆ ಹೇಳ್ತಾಳ, ಅಪ್ಪ ಈತ ನಿಮ್ಮ ತಂದೆ, ವಿಶ್ವಾಸ. ತಂದೆನೂ ಒಪ್ಕೊಂಡ್ಬಿಟ್ಟಿವಿ. ಇಲ್ಲ ಇಲ್ಲ ಅಮ್ಮ, ನಾನು DNA test ಮಾಡ್ತೀನಿ, ಈತನೇನ ನಮ್ಮಪ್ಪ ಅಲ್ಲ ಅಂತ ಯಾರೂ ಅಂಬೋದಿಲ್ಲ. ತಾಯಿ ಪರಿಚಯ ಮಾಡಿಸಿದ್ಲು ತಂದೆ ಅಂತೇಳಿ ವಿಶ್ವಾಸ. ಅಪ್ಪ ನಮ್ಮ ಜೀವನ ಪರ್ಯಂತರ ನಮಗೆ ಸಾಥ್ ಕೊಟ್ಟರು. ಹಂಗೆ ಪ್ರತಿ ಒಂದಕ್ಕೆ ನಾವು ವಿಶ್ವಾಸ ಮಾಡ್ಬೇಕಾಗ್ತದೆ. ವಿಶ್ವಾಸಲಿಂದ ಕೆಲಸ ಮಾಡ್ತಾನೆ. ಭಯಂಕರ ಕತ್ಲೆ ಆಗಿತ್ತು ಅಂತಂದ್ರೆ ಬೆಳಕು ಬರ್ತಂಬುದು ವಿಶ್ವಾಸ. ಬೆಳಗ್ಗೆ ಆಗ ಕಲ್ಕ ಭಯಂಕರ ಕತ್ಲೆ ಇರುತ್ತೆ ಬೆಳಗ್ಗೆ ಮುಂಜಾನೆ 3-4 ಗಂಟೆಗೆ, ಅಂದ್ರೆ ಭಾಳ ಜಲ್ದಿ ಸೂರ್ಯೋದಯ ಆಗ್ಲಿಕ್ಕತ್ತದ ಅಂಥೇಳಿ. ಅದಕ್ಕೆ ಆ ಬೆಳಕು ಬಂದ ಕತ್ತಲಿ ಇದ್ದಾಗ ಅಂಜಬೇಡ್ರಿ, ಜೀವನದಲ್ಲಿ ಕಷ್ಟಗಳು ಬಂದಾಗ ಅಂಜಬೇಡ್ರಿ, ವಿಶ್ವಾಸ ಇಡ್ರಿ, ಒಳ್ಳೇದಾಗ್ತದೆ. ಭಗವಂತ ಇದ್ದಾನೆ. ಭಾರತ್ ಮಾತಾಗೆ ಜೈ. ಎಲ್ಲರಿಗೂ ನಮಸ್ಕಾರ.